ರೇಷ್ಮೆ ನಾಡು ರಾಮನಗರ. ಅಂಕಣ ಒಂದರಲ್ಲಿ 33-20 in favour of Shrikrishna Udupi. 13 ಅಂಕದ ಮುನ್ನಡೆಯಲ್ಲಿರುವ ಸಂದರ್ಭದಲ್ಲಿ ಸಬ್ಸ್ಟಿಟ್ಯೂಷನ್ ಮೂಲಕ ಯುವ ಪ್ರತಿಭೆಗಳಿಗೆ ಒಂದು ಅವಕಾಶವನ್ನು ನೀಡ್ತಾ ಇದ್ದಾರೆ. ಇದೀಗ ದಾಳಿಯಲ್ಲಿ ರೇಷ್ಮೆ ನಾಡು ರಾಮನಗರ ತಂಡದ ಯುವ ದಾಳಿಗಾರ ಆರ್ಯ, ರೈಟ್ ರೈಡರ್. ಶ್ರೀಕೃಷ್ಣ ಉಡುಪಿ ತಂಡದ ಮೇಲೆ ದಾಳಿಯನ್ನು ನಡೆಸಿಕೊಳ್ತಾ ಇದ್ದಾರೆ. ಹಾಗೆ ಅಂಕಣ ನಾಲ್ಕರಲ್ಲಿ ಬಾಲಕಿಯರ ವಿಭಾಗದ ಪಂದ್ಯ, ಹಾಸನಾಂಬ ಹಾಸನ್ ವಿರುದ್ಧ ರಾಯಚೂರು. Half time score 13-4 in favor of, 13-9 in favor of Hasanamba Hassan. ಬಾಲಕಿಯರ ವಿಭಾಗದ ಅಂಕಣ ನಾಲ್ಕರಲ್ಲಿ ಸ್ಕೋರ್ ಈ ರೀತಿಯಾಗಿದೆ. ಹಾಸನ್ 13, ರಾಯಚೂರು 9. 4 ಅಂಕದ ಮುನ್ನಡೆಯಲ್ಲಿ ಹಾಸನಾಂಬ ಹಾಸನ್ ತಂಡ. ಅಂಕಣ ಮೂರರಲ್ಲಿ ಒಂದು ಹೈ ವೋಲ್ಟೇಜ್ ಪಂದ್ಯ. ಚಿನ್ನದ ನಾಡು ಕೋಲಾರ ತಂಡದ ಯಶವಂತ್ ನಾಲ್ಕು ಆಟಗಾರರ ನಡುವೆ ಹೋಮ್ ಗ್ರೌಂಡ್ ಅಲ್ಲಿ ಉತ್ತಮವಾದಂತಹ ಪ್ರದರ್ಶನ ನೀಡ್ತಾ ಇದ್ರು. ಉತ್ತಮವಾದಂತಹ ಟ್ಯಾಕಲ್. ಸರ್ವಜ್ಞನ ನಾಡು ಹಾವೇರಿ ತಂಡದ ಆಟಗಾರರಿಂದ. ರನ್ನಿಂಗ್ ಹ್ಯಾಂಡ್ ಟಚ್ಗಾಗಿ ಪ್ರಯತ್ನ.
ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಮಾಜ ಸೇವಕರು ಶ್ರೀಯುತ KV ಶ್ರೀನಿವಾಸರವರು ಆಗಮಿಸಿದ್ದಾರೆ. ಅವರಿಗೆ ಕೋಲಾರಮ್ಮ ಕಬಡ್ಡಿ ಉತ್ಸವದ ಪರವಾಗಿ ಆತ್ಮೀಯವಾದಂಥ ಸ್ವಾಗತ. ಹಾಗೆ ಬಜರಂಗದಳದ ಶ್ರೀಯುತ ಬಾಬುರವರು ಆಗಮಿಸಿದ್ದಾರೆ. ಅವರಿಗೂ ಸಹ ಕೋಲಾರಮ್ಮ ಕಬಡ್ಡಿ ಉತ್ಸವದ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಎಸ್, ಸ್ಕೋರ್ 9 ಈಚ್. ಅಂಕಣ 3ರಲ್ಲಿ ಚಿನ್ನದ ನಾಡು ಕೋಲಾರ 9, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆ 9 ಅಂಕದೊಂದಿಗೆ ಸಮಬಲದ ಹೋರಾಟ. ಎಸ್, ಅಂಕಣ 3ರಲ್ಲಿ ರಾಯಚೂರು ತಂಡದ ಆಟಗಾರ್ತಿಯರಿಂದ ಸೂಪರ್ ಟ್ಯಾಕಲ್ ಮಾಡುವಂತಹ ಎಲ್ಲ ಸಾಧ್ಯತೆ ಇದೆ. ಸ್ಟ್ರಗಲ್ ನಡೆಸ್ಕೊಳ್ತಾ ಇದ್ದಾರೆ. ಕಾದ್ ನೋಡೋಣ, ಮಿಡ್ ಲೈನ್ ಅನ್ನ ರೀಚ್ ಆಗ್ತಾ ಇಲ್ಲ.
Last and final call for men's section match.
Super
Court number 1, DK Mangaluru ವಿರುದ್ಧ ಧಾರವಾಡ ವಿದ್ಯಾಕಾಶಿ. ಎರಡು ತಂಡಗಳಿಗೂ ಅಂತಿಮ ಕರೆ, ಬೇಗನೆ ಕಣ ಒಂದಕ್ಕೆ ಕರೆತನ್ನಿ. ಬಾಲಕರ ಪಂದ್ಯ DK Mangaluru ವಿರುದ್ಧ ಧಾರವಾಡ ವಿದ್ಯಾಕಾಶಿ. ತಮಗಿದು ಅಂತಿಮ ಕರೆ, ಬೇಗನೆ ಕಣ ಒಂದಕ್ಕೆ ಕರೆತನ್ನಿ. ಹಾಗೆ ಸಕ್ಕರೆ ನಾಡು, ಕಾಫಿ ನಾಡು ಇಬ್ರು ತುಂಬಾ ಲೇಟ್ ಮಾಡ್ತಿದ್ದೀರಿ.
ಸಕ್ಕರೆ ಇದ್ರೇನೆ ಕಾಫಿ ಸವಿಯೋದಕ್ಕೆ ಚಂದ. ಹಾಗಾಗಿ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಬನ್ನಿ. ಸಕ್ಕರೆ ನಾಡು ಚಿಕ್ಕಮಗಳೂರು ಹಾಗೂ ಮಂಡ್ಯ ಹಾಗೂ ಕಾಫಿ ನಾಡು ಚಿಕ್ಕಮಗಳೂರು.
ಬೇಗನೆ ಬರಬೇಕು. ಮಂಗಳೂರು, ಧಾರವಾಡ ವಿದ್ಯಾಕಾಶಿ ಬೇಗನೆ, ಅಂಕಣ ಖಾಲಿ ಇದೆ, ಬೇಗನೆ ಬರಬೇಕು.
ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ KV Srinivas Yadav ರವರು, ಪಂಡ್ರಾತ್ನಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಇವರು ಆಗಮಿಸ್ತಾ ಇದ್ರು. ಅವರಿಗೆ ಕೋಲಾರಮ್ಮ ಕಬಡ್ಡಿ ಉತ್ಸವದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಅಮೇರಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಶ್ರೀಯುತ ನಾಗೇಶ್ ರವರು ಆಗಮಿಸ್ತಾ ಇದ್ರೆ ಅವರಿಗೂ ಸಹ ಕೋಲಾರಮ್ಮ ಕಬಡ್ಡಿ ಉತ್ಸವದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸಂಕಣ ಮೂರರಲ್ಲಿ ಒಂದು ಹೈ ವೋಲ್ಟೇಜ್ ಪಂದ್ಯ. ಎರಡು ತಂಡದ ನಾಯಕರೇ, ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎಸ್, ಬೋನಸ್ ಅಂಕದೊಂದಿಗೆ ದಾಳಿಕಾರಲ್ಲಿ ವಾಪಸಾದ್ರು. ಒಂದೊಂದು ಅಂಕಕ್ಕೂ ಸಹ ಇಲ್ಲಿ ಸೆಣಸಾಟ ನಡೀತಾ ಇದೆ. 11-10 ಹಾವೇರಿ ತಂಡದ ಪರವಾಗಿ. ನಾಲ್ಕು ಆಟಗಾರರ ನಡುವೆ ನಂದೀಶ್, ಚಿನ್ನದ ನಾಡು ಕೋಲಾರ ತಂಡದ ಯುವ ಪ್ರತಿಭೆ. ಸಾಕಷ್ಟು ವೇಗದ ದಾಳಿಯನ್ನು ನಡೆಸ್ಕೊಳ್ತಾ ಇದ್ರು, ಆದ್ರೆ ಎಂಟಿ ರನ್ನೊಂದಿಗೆ ವಾಪಸ್ ಆದ್ರು. ಕೋಲಾರದ ಅಭಿಮಾನಿಗಳಿಗೆ ರಕ್ತದ ಒತ್ತಡ ಹೆಚ್ಚಾಗ್ತಾ ಇದೆ, ಯಾಕಂದ್ರೆ ಒಂದು ಅಂಕದ ಹಿನ್ನಡೆಯಲ್ಲಿದ್ದಾರೆ. ಎಸ್, ಚಿನ್ನದ ನಾಡು ಕೋಲಾರ ತಂಡ ಆಟಗಾರರಿಂದ ಸಂಘಟಿತ ಹೋರಾಟ. What a beautiful tackle. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 11 each. What a beautiful match. Yes, super tackle ಅವನಾಗಿದ್ದ ಸಂದರ್ಭ ದಾಳಿಗಾರನಿಗೆ ಯಾವುದೇ ಒತ್ತಡ ಇರಲಿಲ್ಲ, ಆದ್ರೆ ಸೂಪರ್ ಟ್ಯಾಕಲ್ಗೆ ಒಳಗಾಗ್ತಾನೆ.
DK Mangaluru, Dharwad Vidyakashi, ಬೇಗನೆ ಬನ್ನಿ, ತಡ ಮಾಡಬೇಡಿ. Boy section match, DK Mangaluru, Dharwad Vidyakashi. ಬೇಗ ಬನ್ನಿ. ತಮ್ಮ ಆಲ್ರೆಡಿ ಅಂತಿಮ ಕರೆ ಕೊಟ್ಟಾಗಿದೆ.
ಎಸ್, ಒಂದು ಹೈ ವೋಲ್ಟೇಜ್ ಪಂದ್ಯ.
ಅಂಕಣ ಖಾಲಿ ಇದೆ, ಬೇಗ ಬನ್ನಿ.
ಚಿನ್ನದ ನಾಡು ಕೋಲಾರ ವರ್ಸಸ್ ಯಾಲಕ್ಕಿ ನಗರ ಹಾವೇರಿ. 13-11, 2 ಅಂಕದ ಮುನ್ನಡೆಯಲ್ಲಿ ಹಾವೇರಿ.
ಎಸ್, ಉತ್ತಮವಾದಂತಹ ದಾಳಿ. 13-12, ಒಂದು ಅಂಕದ ಮುನ್ನಡೆಯಲ್ಲಿ ಹಾವೇರಿ. ಎಸ್, ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಯಾಲಕ್ಕಿ ನಗರ ಹಾವೇರಿ ತಂಡಕ್ಕೆ.
Last and final call, court number 2 for girls section match, Udupi Krishna versus Haveri Motebennur. ಎರಡು ತಂಡಕ್ಕೆ ಇದು ಅಂತಿಮ ಕರೆ. ತಂಡದ ಕೋಚ್, ಮ್ಯಾನೇಜರ್ ಅಂಕಣ 2ಕ್ಕೆ ಕರೆ ತನ್ನಿ.
ಎಸ್, 14-12, 2 ಅಂಕದ ಮುನ್ನಡೆಯಲ್ಲಿ ಹಾವೇರಿ.
ಹಾಗೆ ಕೋರ್ಟ್ ನಂಬರ್ 3 ಬಾಲಕರ ಪಂದ್ಯ, UK Bhatkal ವಿರುದ್ಧ ಕಲಬುರಗಿ ಚಿತ್ತಾಪುರ. ತಮಗೆ ಅಂತಿಮ ಕರೆ, ಅಂಕಣ 3ಕ್ಕೆ ಕರೆತನ್ನಿ.
ಎಸ್, ಎರಡು ತಂಡದ ನಾಯಕರೇ, ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಉತ್ತರ ಕನ್ನಡ ಭಟ್ಕಳ, ಕಲಬುರಗಿ ಚಿತ್ತಾಪುರ.
ಸ್ಕೋರ್
ಅಂಕಣ 3ರಲ್ಲಿ ಬಾಲಕರ ಪಂದ್ಯ, ತಮಗೆ ಅಂತಿಮ ಕರೆ.
14-13. ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್. ಮ್ಯಾಚ್ ಬಿಟ್ರು, ಕ್ಯಾಚ್ ಬಿಟ್ರು, ಕಾದ್ ನೋಡ್ಬೇಕಾಗಿದೆ. 16-13 in favour of Haveri. ಅದ್ಭುತವಾದಂತಹ ಟ್ಯಾಕಲ್ ಯಾಲಕ್ಕಿ ನಗರ ಹಾವೇರಿ ತಂಡದ ಆಟಗಾರರಿಂದ. 17-13ರಲ್ಲಿ ಪಂದ್ಯ, ಅಂಕಣ 3ರಲ್ಲಿ. ಎಸ್, ಈ ಪಂದ್ಯದಲ್ಲಿ ಯಾಲಕ್ಕಿ ನಗರ ಹಾವೇರಿ ತಂಡ ವಿಜಯಶಾಲಿಯಾಗಿದೆ. ಲೀಗ್ ಮಾದರಿಯ ಪಂದ್ಯ ಆಗಿರುವುದರಿಂದ ಚಿನ್ನದ ನಾಡು ಕೋಲಾರ ತಂಡದ ಬಾಲಕರಿಗೆ ಇನ್ನೂ ಅವಕಾಶ ಇರುತ್ತೆ.
UK ಭಟ್ಕಳ ಪಂದ್ಯ ಮುಗಿದಲ್ಲಿ ಬೇಗ ಬನ್ನಿ. UK Bhatkal, Kalaburagi Chittapur ಬೇಗನೆ ಅಂಕಣ 3ಕ್ಕೆ ಬೇಗ ಬರಬೇಕು.
ನಮ್ಗೆ ಅಂತಿಮ ಕರೆ ಕೊಟ್ಟಾಗಿದೆ. ಅಂಕಣ 2ರಲ್ಲಿ ಮುಂದಿನ ಪಂದ್ಯ ಬಾಲಕಿಯರ ಪಂದ್ಯ, ಉಡುಪಿ ಕೃಷ್ಣ ವಿರುದ್ಧ ಹಾವೇರಿ ಮೋಟೆಬೆನ್ನೂರು.
ಎಸ್, ಅಂಕಣ 2ರಲ್ಲಿ ಈಗಾಗಲೇ ಸಕ್ಕರೆ ನಾಡು ಮಂಡ್ಯ ವಿರುದ್ಧ ಕಾಫಿ ನಾಡು ಚಿಕ್ಕಮಗಳೂರು ತಂಡಗಳ ನಡುವೆ ಬಾಲಕಿಯರ ವಿಭಾಗದ ಪಂದ್ಯ ಸಾಗಿ ಬರ್ತಾ ಇದೆ. ಕಾಫಿ ನಾಡು ಚಿಕ್ಕಮಗಳೂರು ತಂಡದ ಪ್ರಮುಖ ದಾಳಿಗಾರ್ತಿ. 3-2 in favor of Sakkare Nadu Mandya. S, right corner ಭಾಗದಿಂದ ಉತ್ತಮವಾದಂತಹ ಬ್ಲಾಕ್, ಲೆಫ್ಟ್ ಕಾರ್ನರ್ ಭಾಗದಿಂದ ಆಟಗಾರ್ತಿ ಸಹ ಅಷ್ಟೇ ಅದ್ಭುತವಾದಂತಹ ಸಪೋರ್ಟ್ ನೀಡಿದ್ರು. 3 ಈಚ್.